ರಾಮ ಮಂದಿರ, ಆ ಅಯೋಧ್ಯೆಯಲ್ಲಿರುವಂತ ಒಂದು ರಾಮ ಮಂದಿರ ಸಾಕು ಹಿಂದೂಗಳ ಸಾಮರ್ಥ್ಯದ ಪ್ರತಿಬಿಂಬವಾಗಿ ನಿಲ್ಲಿಕ್ಕೆ. 500 ವರ್ಷಗಳ ಹೋರಾಟದ ನಂತರ ಮತ್ತೊಮ್ಮೆ ರಾಮರನ್ನ ಬಹುಶಃ ಇಷ್ಟು ವರ್ಷಗಳ ಕಾಲ ನಮ್ಮ ಹಿಂದೂ ಸಮಾಜವನ್ನು ಆಡ್ಕೊಂಡು ತಿರುಗಾಡ್ತಾ ಇದ್ರು ಒಂದಿಷ್ಟು ಜನ. ಈ ಬುದ್ಧಿಯೇ ಜೀವನ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು. ಹಿಂದೂಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಬನಾಯಂಗೆ ಮಂದಿರ್ ಬನಾಯಂಗೆ ಮಂದಿರ್ ಅಂತ ಹೇಳ್ತಾರೆ, ಬಟ್ ತಾರೀಖ್ ನಹಿ ಬತಾಯಂಗೆ, ಇದು ಹಿಂದೂಗಳ ಪರಿಸ್ಥಿತಿ ಅಂತ ಅನೇಕರು ಹಿಂದೂ ಸಮಾಜವನ್ನು ಆಡ್ಕೊಂಡು ತಿರುಗಾಡ್ತಾ ಇದ್ರು. ಆದ್ರೆ ಈಗ ಹಿಂದೂಗಳು ತೋರಿಸ್ಕೊಟ್ಟಿದ್ದೀವಿ, ಡಿಜೆಗಳಲ್ಲಿ ಬದಾಯಂಗೆ ಮಂದಿರ್ ಅಂತ ಹಾಡಕೊಂಡು ತಿರುಗಾಡ್ತಾ ಇದ್ವಿ, ವಾಟ್ಸಪ್ ಸ್ಟೋರೀಸ್ಗಳಲ್ಲಿ ಹಾಡಿಟ್ಕೊಂಡು ತಿರುಗಾಡ್ತಾ ಇದ್ವಿ, ಇನ್ಸ್ಟಾ ಸ್ಟೋರಿಗಳಲ್ಲಿ ಹಾಡಿಟ್ಕೊಂಡು ತಿರುಗಾಡ್ತಾ ಇದ್ವಿ, ಬನಾಯಂಗೆ ಮಂದಿರ್ ಬನಾಯಂಗೆ ಮಂದಿರ್ ಅಂತ. ಭಾಯ್ ಲೋಗ್ ಬನ್ ಗಯಾ ಮಂದಿರ್, ಮಂದಿರ ಕಟ್ಟಿದ್ದಾಯ್ತು, ಇಡೀ ಜಗತ್ತು ಕಣ್ತುಂಬಿಸಿಕೊಳ್ಳುವಂತೆ ಭವ್ಯವಾದ ಮಂದಿರದಲ್ಲಿ ರಾಮರ ಪ್ರತಿಷ್ಠಾಪನೆಯನ್ನು ಮಾಡಿ ಆಯ್ತು. ಮತ್ತು ರಾಮ ಮಂದಿರ ಕಟ್ಟಿದ್ದು, ರಾಮ ಮಂದಿರ ಕಟ್ಟಿದ್ವಿ, ಸಾಮಾನ್ಯರಂತೂ ಅಲ್ಲ. ಇವತ್ತು ರಾಮ ಮಂದಿರ ಕಟ್ಟಿದೀವಲ್ಲ, ಅದು ಹಿಂದೂಗಳಿಗೆ ಮಾತ್ರ ಅಲ್ಲ, ರಾಷ್ಟ್ರದ ಮಂದಿರ, ಅದು ನಮ್ಮ ಸ್ವಾಭಿಮಾನದ ಮಂದಿರ. ಕಾರಣ, ಆ ರಾಮ ಮಂದಿರದ ನಿರ್ಮಾಣ ಮಾಡಲಿಕ್ಕೆ ಹಿಂದೂ ಸಮಾಜ ರಾಜ್ಯ ಸರ್ಕಾರದಿಂದಾಗಲಿ ಕೇಂದ್ರ ಸರ್ಕಾರದಿಂದಾಗಲಿ 1 ರೂಪಾಯಿ ಹಣ ಈಸ್ಕೊಂಡಿಲ್ಲ. ಏನಕ್ಕಂದ್ರೆ ಹಿಂದೂ ಸಮಾಜ ನಿರ್ಧಾರ ಮಾಡ್ತು, ಅಕಸ್ಮಾತ್ ಸರ್ಕಾರದಿಂದ ಹಣ ತಗೊಂಡು ಮಂದಿರ ಕಟ್ಟಿದ್ರೆ ಮುಂದೊಂದು ದಿನ 5 ಪೈಸೆ ಕೂಡ ಟ್ಯಾಕ್ಸ್ ಕಟ್ಟದೇ ಇರುವಂತ ವ್ಯಕ್ತಿ ಬಂದು, ನಾನು ಕಷ್ಟಪಟ್ಟು ಶ್ರಮಪಟ್ಟು ಕಟ್ಟಿದಂತ ಟ್ಯಾಕ್ಸ್ ನ ಹಣದಲ್ಲಿ ನೀವ್ಯಾಕೆ ಮಂದಿರ ನಿರ್ಮಾಣ ಮಾಡಿದ್ರಿ, ಆ ಜಾಗದಲ್ಲಿ ಒಂದು ಆಸ್ಪತ್ರೆನೋ ಶಾಲೆನೋ ನಿರ್ಮಾಣ ಮಾಡ್ಬೇಕಿತ್ತಂತ ಕೊಂಕು ಮಾತನ್ನಾಡಬಾರ್ದಲ್ವಾ? ಅದಕ್ಕೆ ಹಿಂದೂ ಸಮಾಜ ನಿರ್ಧಾರ ಮಾಡ್ತು. ರಾಮರ ಮೇಲೆ ಭಕ್ತಿ ಇಲ್ಲದೆ ಇರುವಂತ, ರಾಮರ ಮೇಲೆ ಭಕ್ತಿ ಇಲ್ಲದೆ ಇರುವಂತ ವ್ಯಕ್ತಿಯ 5 ಪೈಸಾ ಹಣ ಕೂಡ ಹಿಂದೂ ಸಮಾಜಕ್ಕೆ ಬೇಕಾಗಿಲ್ಲ ಸ್ವಾಮಿ. ಕೋಟ್ಯಾಂತರ ರೂಪಾಯಿ ಆದ್ರೂ ಕೂಡ ಅದನ್ನ ನಾವೇ ಹಾಕೊಂಡು ನಾವೇ ನಮ್ಮ ಮಂದಿರವನ್ನ ಕಟ್ಟಿಸ್ಕೊಳ್ಳುವಷ್ಟು ಸ್ವಾಭಿಮಾನ ಹಿಂದೂಗಳಲ್ಲಿದೆ ಅಂತ ನಮ್ಮ ಹಣ ನಾವೇ ಹಾಕಿ ನಮ್ಮ ಮಂದಿರ ನಾವೇ ಕಟ್ಟಿಸ್ಕೊಂಡಿದೀವಿ. ಇಲ್ಲಿ ಕೂತಿರುವಂತ ನಾವೆಲ್ಲರೂ ಹಣ ಕೊಟ್ಟಿದ್ದೀವಿ, ನೂರ್ ನೂರು ರೂಪಾಯಿ ಹಣ, ನಮ್ಮ ಕೈಲಾದಷ್ಟು ಸಹಾಯವನ್ನ ದಾನವನ್ನ ಆ ರಾಮ ಮಂದಿರಕ್ಕೋಸ್ಕರ ಮಾಡಿದ್ದೀವಿ. ನಮ್ಮ ಶ್ರಮದಿಂದ ನಾವು ಕಟ್ಟಿಸಿಕೊಂಡಿರುವಂತ ಸ್ವಾಭಿಮಾನದ ಮಂದಿರ ಆ ರಾಮ ಮಂದಿರ. 500 ವರ್ಷಗಳಲ್ಲಿ ಮೊದಲನೇ ಬಾರಿಗೆ ನನ್ನ ನೆಚ್ಚಿನ ಬಂಧುಗಳೇ, 21 ತಲೆಮಾರುಗಳ ನಂತರ ಟೆಂಟಿನಲ್ಲಿದ್ದಂತ ರಾಮರನ್ನ ಭವ್ಯ ಮಂದಿರದಲ್ಲಿ ಕೂರಿಸಿ ರಾಮನವಮಿಯನ್ನ ಪ್ರಥಮ ಬಾರಿಗೆ ಮಂದಿರದಲ್ಲಿ ಆಚರಿಸಿದ್ದೀವಿ ನಾವು 500 ವರ್ಷಗಳ ನಂತರ. ಯಾವ ಜನ್ಮದ ಸುಕೃತವೋ ಗೊತ್ತಿಲ್ಲ, ಯಾವ ಜನ್ಮದ ಸೌಭಾಗ್ಯವೋ ಗೊತ್ತಿಲ್ಲ, ಆದ್ರೆ 500 ವರ್ಷಗಳ ಕಾಲ ರಾಮ ಮಂದಿರಕ್ಕೋಸ್ಕರ ಹೋರಾಡಿದಂತ ಎಷ್ಟೋ ಜನ ಹಿರಿಯರು ಮಂದಿರವನ್ನ ನೋಡಿ ಕಣ್ ತುಂಬಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಕಾರ್ ಸೇವೆ ಮಾಡಿದಂತ ಎಷ್ಟೋ ಹಿರಿಯರು ಈಗಾಗಲೇ ಪ್ರಾಣತ್ಯಾಗ ಮಾಡಿದ್ದಾರೆ. ಅಕಸ್ಮಾತ್ ಇದ್ದರೂ ಕೂಡ ವಯಸ್ಸಾಗಿದೆ, ಅಯೋಧ್ಯೆಗೆ ಹೋಗ್ಲಿಕ್ಕೆ ಅವರ ಹತ್ರ ದೇಹಬಲ ಇಲ್ಲ. ಆದ್ರೆ ನಾವು ನೀವು ರಾಮ ಮಂದಿರಕ್ಕೋಸ್ಕರ ಏನು ಶ್ರಮ ಪಟ್ಟು ಇಲ್ವೋ ಅಳಿಲು ಸೇವೆ, ಆದ್ರೆ ಆ ಅಳಿಲು ಸೇವೆಯನ್ನು ಗುರುತಿಸಿ ರಾಮ ಆ ರಾಮ ಮಂದಿರವನ್ನ ಕಣ್ ತುಂಬಿಸ್ಕೊಳ್ಳೋಷ್ಟು ಸೌಭಾಗ್ಯ ನಮಗೆ ಕೊಟ್ಟಿದ್ದಾನಲ್ಲ 21 ತಲೆಮಾರುಗಳ ನಂತರ, ನಿಜವಾಗ್ಲೂ ನಮ್ಮ ಜನ್ಮ ಸಾರ್ಥಕ. ರಾಮ ಮಂದಿರ ಕಟ್ಟಿದ್ವಿ ಸರಿ, ರಾಮ ಮಂದಿರ ಕಟ್ಟಿದ್ದಾಯ್ತು, ಮುಂದೇನ್ ಮಾಡೋದು? ಮುಂದಿನ ಗುರಿ ಯಾವುದು? ರಾಮ ಮಂದಿರ ಕಟ್ಟಿದ ಕೂಡಲೇ ನಮ್ಮ ಹಿರಿಯರು ಹೇಳಿದ್ರು, ಅಯೋಧ್ಯ ತೋ ಅಭಿ ಜಾಕಿ ಹೇ, ಮಥುರಾ ಕಾಶಿ ಬಾಕಿ ಹೇ. ಅಯೋಧ್ಯೆನ ವಾಪಸ್ ತಗೊಂಡ್ವಿ, ಮಥುರಾವನ್ನು ವಾಪಸ್ ತಗೊಂತೀವಿ, ಕಾಶಿಯನ್ನು ವಾಪಸ್ ತಗೊಳ್ತೀವಿ.
ಖುಷಿಯ ವಿಚಾರ ನನ್ನ ನೆಚ್ಚಿನ ಬಂಧುಗಳೇ, ಇಷ್ಟು ವರ್ಷ ನಾ ಮಾತ್ರ ಹಿಂದೂ ಸಂಘಟನೆಗಳು ಹೇಳ್ಕೊಂಡು ತಿರುಗಾಡ್ತಾ ಇದ್ವಿ ಮಥುರಾ ಕಾಶಿ ಇನ್ನು ಬಾಕಿ ಇದೆ ಅಂತ. ಆದ್ರೆ ಹೆಮ್ಮೆ ವಿಚಾರ, ಭಗವಂತನ ದಯೆಯಿಂದ ಕೋರ್ಟ್ನ ಆದೇಶದ ಮೇರೆಗೆ ಯಾವ ಜ್ಞಾನವಾಪಿ ಮಸೀದಿನಲ್ಲಿ ಮೂಲ ಕಾಶಿ ವಿಶ್ವನಾಥ ಮಂದಿರ ಇದೆ ಅಂತ ಸೀತಾರಾಮ್ ಗೋಯಲ್ ಅಂತ ಇತಿಹಾಸಕಾರರು ಕೈ ಮಾಡಿ ತೋರಿಸ್ತಾ ಇದ್ರು, ಜೆ ಸಾಯಿ ದೀಪಕ್ ಅಂತ ಸುಪ್ರೀಂ ಕೋರ್ಟ್ ನ ಪ್ರಾಕ್ಟೀಸಿಂಗ್ ಲಾಯರ್ಗಳು ಕೈ ಮಾಡಿ ತೋರಿಸ್ತಾ ಇದ್ರು, ಹರಿಶಂಕರ್ ಜೈನ್, ವಿಷ್ಣು ಶಂಕರ್ ಜೈನ್ ಅಂತ ವಕೀಲರು ಕೈ ಮಾಡಿ ತೋರಿಸ್ತಾ ಇದ್ರು. ಅದೇ ಜ್ಞಾನವಾಪಿ ಮಸೀದಿಯ ವ್ಯಾಸಪೀಠದಲ್ಲಿ ಇನ್ನು ಮುಂದೆ ಹಿಂದೂಗಳು ಪೂಜಾರ್ಚನೆ ಮಾಡ್ಕೊಳ್ಬಹುದು, ಅದು ಹಿಂದೂಗಳ ಪಾಲಿಗೆ ಸೇರಿದ್ದು ಅಂತ ಕೋರ್ಟ್ ಆದೇಶ ಕೂಡ ನೀಡಾಗಿದೆ. ಜ್ಞಾನವಾಪಿ ಮಸೀದಿಯ ವ್ಯಾಸಪೀಠದಲ್ಲಿ ನಾವು ಪೂಜೆ ಶುರು ಮಾಡಿ ಆಯ್ತು. ಅದರ ಜೊತೆಗೆ ಇನ್ನು ಉಳಿದಿದ್ದು ಯಾವ್ದು ಅಂದ್ರೆ ಮಥುರಾ ಒಂದೇ, ಮೂಲ ಕೃಷ್ಣ ಜನ್ಮಭೂಮಿ. ಆದ್ರೆ ಕೆಲವು ತಿಂಗಳ ಹಿಂದೆ ನ್ಯೂಸ್ ನಲ್ಲಿ ಹೆಡ್ಲೈನ್ಸ್ ಬಂದಿದೆ, ಯಾವ ಮಥುರಾದಲ್ಲಿ ಮೂಲ ಕೃಷ್ಣ ಜನ್ಮಭೂಮಿ ಇದೆ ಅಂತ ಇತಿಹಾಸಕಾರರು ಕೈ ಮಾಡಿ ತೋರಿಸ್ತಾ ಇದ್ರು. ಆ ಮೂಲ ಕೃಷ್ಣ ಜನ್ಮಭೂಮಿಯ ಸುತ್ತಮುತ್ತಲು ಇರುವಂತ 100ಕ್ಕೂ ಹೆಚ್ಚು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ಸ್ ಗಳನ್ನ ಬುಲ್ಡೋಸರ್ ತಂದು ನೆಲಸಮ ಮಾಡಲಾಗಿದೆ ಅಂತ. ಅರ್ಥಾತ್ ಕೆಲವೇ ಕೆಲವು ವರ್ಷ ಮೂಲ ಕೃಷ್ಣ ಜನ್ಮಭೂಮಿ ಕೂಡ ಹಿಂದೂಗಳ ಕೈ ಸೇರ್ಲಿಕ್ಕಿದೆ. ಇಷ್ಟು ವರ್ಷ ನಮ್ಮ ಪೂರ್ವಿಕರ ಘೋಷಣೆಗಳಾಗ್ತಾ ಇದ್ರು, ನಮ್ಮ ಹಿರಿಯರ ಘೋಷಣೆಗಳಾಗ್ತಾ ಇದ್ರು. ದಶಕಗಳ ಹಿಂದೆ ಕಾರ್ ಸೇವೆಗೆ ಅಂತ ನಮ್ಮ ಹಿರಿಯರು ಅಯೋಧ್ಯೆಗೆ ಹೊರಟಿದ್ರು. ಆಗ RSS ನ ಅಶೋಕ್ ಸಿಂಘಾಲ್ಜಿ ಅವರು ನಿಂತು ಕರೆಯನ್ನು ಕೊಟ್ಟಿದ್ರು ಹಿಂದೂ ಸಮಾಜಕ್ಕೆ, ರೋಮ ರೋಮ ಮೇ ರಮೆ ಹುವೆ ರಾಮ್ ಕೆ ಲಿಯೆ आओ कार सेवको, बनो कार सेवको, मिटो कार सेवको, अगर समय पड़े तो अपने लहू से अयोध्या में बहती सरयू नदी को लाल करना पड़े तो डरो ना कार सेवको ಅಂತ ಅಶೋಕ್ ಸಿಂಘಾಲ್ಜಿ ಅವರು ಕರೆಯನ್ನ ಕೊಟ್ಟಿದ್ರು. ಆ ಕರೆಗೆ ಪ್ರತಿಕ್ರಿಯಿಸ್ತಾ ಇಡೀ ದೇಶದ ಲಕ್ಷಾಂತರ ಲಕ್ಷಾಂತರ ಹಿಂದೂಗಳು ಕಾರ್ ಸೇವಕರಾಗಿ ಅಯೋಧ್ಯೆಯತ್ತ ಹೊರಟು ನಿಂತರು. ಅಯೋಧ್ಯೆಯಲ್ಲಿ ಮುಂದೆ ಮಾತಾ ರಿತಂಬರಿ, ಮಾತಾ ಉಮಾ ಭಾರತಿ, ಅಡ್ವಾಣಿಜಿ ಅವರು, ಅಶೋಕ್ ಸಿಂಘಾಲ್ಜಿ ಅವರು, ಮುರಳಿ ಮನೋಹರ್ ಜೋಶಿಜಿ ಅವರು, ಅವರ ಹಿಂದುಗಡೆ ಲಕ್ಷ ಲಕ್ಷ ಹಿಂದೂಗಳ ಕಾರ್ ಸೇವಕರ ದಂಡು. ಆ ಎಲ್ಲಾ ಕಾರ್ ಸೇವಕರ ಬಾಯಿಂದ ಆ ಸಂದರ್ಭದಲ್ಲಿ ಹೊರಟಂತ ಒಂದೇ ಒಂದು ಘೋಷಣೆ, ರಾಮಲಲ್ಲಾ ಮಾಯಂಗೆ ಮಂದಿರ ವಹಿ ಬನಾಯಂಗೆ, ಬಚ್ಚಾ ಬಚ್ಚಾ ರಾಮಕ ಜನ್ಮಭೂಮಿಗೆ ಕಾಮಕ ಅಂತ ದಶಕಗಳ ಹಿಂದೆ ನಮ್ಮ ಪೂರ್ವಿಕರು ಘೋಷಣೆಯನ್ನ ಹಾಕಿದ್ರು. ಈ ಸಂದರ್ಭದಲ್ಲಿ ನಮ್ಮ ಘೋಷಣೆ ಮೊಳಗಬೇಕಾಗಿದೆ. ಯಾವ ಘೋಷಣೆ? ಕೃಷ್ಣಲಲ್ಲ ಮಾಯಂಗೆ ಮಾಖನ್ ವಹಿ ಚಡಾಯಂಗೆ. ಇನ್ನು ಮುಂದೆ ಏನಿದ್ರು ಕೂಡ ಕೃಷ್ಣರ ಮೂಲ ಜನ್ಮಭೂಮಿಯನ್ನ ವಾಪಸ್ ತಗೊಳ್ಳೋದು, ಮತ್ತು ಇದು ಸಂವಿಧಾನದ ಅಡಿಯಲ್ಲೇ ಆಗಲಿಕ್ಕಿರುವಂತ ಕೆಲಸ. ಇದನ್ನೆಲ್ಲ ಹೇಳಿದಾಗ ಅನೇಕರು ಈ ಬುದ್ಧಿಜೀವಿಗಳು ಕೇಳ್ತಾ ಇದ್ರು, ಯಾರು ವಿಷ್ಣು ಶಂಕರ್ ಜಿ ಜೈನ್ ಅವರಿದ್ದಾರೆ, ಈಗ ಪ್ರಸ್ತುತ ಕಾಶಿ ವಿಶ್ವನಾಥರ ಮಂದಿರದ ಕೇಸನ್ನ ಕೋರ್ಟ್ನಲ್ಲಿ ವಾದಿಸ್ತಾ ಇರುವಂತ ವಿಷ್ಣು ಶಂಕರ್ ಜಿ ಅವರ ಹತ್ರ ಪತ್ರಕರ್ತರು ಪ್ರಶ್ನೆ ಮಾಡಿದ್ರು, ಹಿಂದೂಗಳ ಅಯೋಧ್ಯೆ ವಾಪಸ್ ತಗೊಂಡ್ರಿ, ಕಾಶಿ ವಾಪಸ್ ತಗೊಂತೀನಿ ಅಂತ ಹೇಳ್ತೀರಾ, ಮಥುರಾ ವಾಪಸ್ ತಗೊಳ್ತೀನಿ ಅಂತ ಹೇಳ್ತೀರಾ, ಹಾಗ್ ನೋಡೋದಾದ್ರೆ ಗೋರಿ ಗಜ್ನಿಗಳೆಲ್ಲ ದೇಶದ ಧ್ವಂಸ ಮಾಡಿರುವಂತ ನೂರಾರು ದೇವಸ್ಥಾನಗಳಿದೆಯಪ್ಪ, ಆ ಜಾಗದಲ್ಲಿ ಮಸೀದಿಗಳು ಕಟ್ಟಿದ್ದಾರೆ, ಅಥವಾ ಆ ಜಾಗ ಈ ಸಂದರ್ಭದಲ್ಲಿ ಪತ್ತೆ ಇಲ್ಲ, ಆ ಮಂದಿರಗಳನ್ನ ವಾಪಸ್ ತಗೊಳ್ತೀರಾ?
ತಾಜ್ ಮಹಲ್ ಕೂಡ ಅಲ್ಲೊಂದು ಶಿವನ ಮಂದಿರ ಇತ್ತು ಅಂತ ಹೇಳ್ತಾರೆ. ಹಂಗಂತ ತಾಜ್ ಮಹಲ್ ಕೂಡ ನೀವು ಹಿಂದೂಗಳು ವಾಪಸ್ ತಗೊಳ್ತೀರಾ ಅಂತ ವಿಷ್ಣು ಶಂಕರ್ಜಿ ಅವರ ಪ್ರಶ್ನೆ ಮಾಡಿದ್ರೆ ಪತ್ರಕರ್ತರು ವಿಷ್ಣು ಶಂಕರ್ಜಿ ಜೈನ್ ಅವರು ಉತ್ತರ ಕೊಡ್ತಾರೆ, ತಾಜ್ ಮಹಲ್ನ ಮಾತು ನೀವೀಗ ಆಡ್ತಾ ಇದ್ದೀರಾ, 2015ರಿಂದ ತಾಜ್ ಮಹಲ್ನ ಮೇಲೆ ಕೇಸ್ ನಡೀತಾ ಇದೆ ನಂದು ಕೋರ್ಟ್ ನಲ್ಲಿ. ಇನ್ನು ಕೆಲವೇ ಕೆಲವು ವರ್ಷ ಅದು ತಾಜ್ ಮಹಲ್ ಅಲ್ಲ, ಅದು ತೇಜೋ ಮಹಲ್. ಆ ಜಾಗದಲ್ಲಿ ಮೊದಲು ಶಿವನ ಮಂದಿರ ಇತ್ತು, ಅದನ್ನ ಕೆಡವಿ ಅಕ್ಬರ್ ಅಲ್ಲೊಂದು ಮಸೀದಿ ಕಟ್ಟಿದ್ದು. ಇದನ್ನ ನಾನು ಸಾಬೀತುಪಡಿಸ್ತೀವಿ, ತಾಜ್ ಮಹಲ್ ಅನ್ನು ಕೂಡ ಹಿಂದೂಗಳ ಮಂದಿರ, ಶಿವನ ಮಂದಿರ ಅಂತ ವಾಪಸ್ ತಗೊಳ್ತೀವಿ ನಾವು ಅಂತ ವಿಷ್ಣು ಶಂಕರ್ ಜಿ ಜೈನ್ ಅವರು ವಕೀಲರು ಈ ಮಾತನ್ನು ಹೇಳಿದ್ದಾರೆ. ಮತ್ತೆ ಈಗಾಗಲೇ ಅವರ ಕೇಸ್ 2015ರಿಂದ ನಡೀತಾ ಇದೆ ತಾಜ್ ಮಹಲ್ನ ಮೇಲೆ. ಕೆಲವೇ ಕೆಲವು ವರ್ಷ ನನ್ನ ನೆಚ್ಚಿನ ಬಂಧುಗಳೇ, ದೇಶದ ಮೂಲೆ ಮೂಲೆ, ದೇಶ ಬಿಡಿ, ನಮ್ಮ ದೇಶದಲ್ಲಿ ಮಂದಿರ ಕಟ್ಟೋದು ಬಿಡಿ, ಪಕ್ಕದ ಅಬುಧಾಬಿನಲ್ಲೂ ಕೂಡ ಸ್ವಾಮಿನಾರಾಯಣ ಮಂದಿರವನ್ನ ಸ್ಥಾಪನೆ ಮಾಡಾಗಿದೆ ಹಿಂದೂಗಳು. ಇಡೀ ಜಗತ್ತಿನಾದ್ಯಂತ ಭಗವ ಹರಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ ನನ್ನ ನೆಚ್ಚಿನ ಬಂಧುಗಳೇ. ಇದನ್ನೇ ಸ್ವಾಮಿ ವಿವೇಕಾನಂದರು ಒಂದು ಕಾಲದಲ್ಲಿ ಹೇಳಿದ್ರು. ವಿವೇಕಾನಂದರ ಬಗ್ಗೆ ಸ್ವಾಮೀಜಿಯವರು ಮಾತಾಡಿದ್ರು. ವಿವೇಕಾನಂದರು Colombo to Lectures from Colombo to Almora ಎಂಬ ಪುಸ್ತಕದಲ್ಲಿ ಹೇಳ್ತಾರೆ, ಈ ಹಿಂದೂ ಸಮಾಜ, ಈ ತಾಯಿ ಭಾರತಿ ಮತ್ತೊಮ್ಮೆ ತನ್ನ ಮೈ ಕೆಡವಿ ಜಗತ್ತಿನ ಮುಂದೆ ಕಾಳಿ ಅವತಾರದಲ್ಲಿ ಎದ್ದು ನಿಲ್ತಾಳೆ. ಆಗ ತಾಯಿ ಭಾರತಿ ಎದ್ದು ನಿಂತಾಗ ಇಡೀ ಜಗತ್ತು ಸಂಪೂರ್ಣ ಕೇಸರಿಮಯ ಆಗುತ್ತೆ ಅಂತ ಸ್ವಾಮಿ ವಿವೇಕಾನಂದರು ಅಂದು ಮಾಡಿದಂತ ಹೇಳಿದಂತ ಮಾತು, ಅವರ ಶತಮಾನಗಳ ಹಿಂದೆ ಆಡಿದಂತ ಮಾತು ಈಗ ಜೀವಂತ ಸಾಕ್ಷಿ ಆಗ್ತಾ ಇರೋದನ್ನ ನಾವು ಕಣ್ ತುಂಬಿಸ್ಕೊಳ್ತಾ ಇದ್ದೀವಿ. ಈ ಕೆಲಸ ಆಗ್ತಾ ಇದೆಯಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಈ ಕೆಲಸ ಹೀಗೆ ಮುಂದುವರಿಬೇಕು. ಇಷ್ಟೆಲ್ಲ ಕೆಲಸಗಳು ಬದಲಾವಣೆಗಳ ದೇಶದಲ್ಲಿ ಏನಕ್ಕಾಗ್ತಾ ಇದ್ದಾವೆ ಅಂದ್ರೆ ಕಾರಣ ಇಷ್ಟೇ, ಹಿಂದೂಗಳು ಸಂಘಟಿತರಾಗಿದ್ದೀವಿ. ಈಗ ಇಷ್ಟು ವರ್ಷ ಹಿಂದೂಗಳು ಒಡೆದೋಗಿದ್ವಿ, ಆದ್ರೆ ಈಗ ಹಿಂದೂಗಳು ಸಂಘಟಿತರಾಗಿದ್ದೀವಿ. ಇನ್ನೂ ಜಾಸ್ತಿ ಸಂಘಟಿತರಾಗುವಂತ ಅವಶ್ಯಕತೆ ಇದೆ. ಏನಕ್ಕೆ ಸಂಘಟಿತರಾಗಬೇಕು? ಕಾರಣ ಇಷ್ಟೇ. ನಾನು ಹೇಳ್ತಾ ಇರೋ ಮಾತಲ್ಲ, ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಂತ ಮಾತು. ಭಗವದ್ಗೀತೆ 4ನೇ ಅಧ್ಯಾಯದ 7ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧುನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಅರ್ಥಾತ್ ಯಾವಾಗೆಲ್ಲ ದೇಶ ಮತ್ತು ಧರ್ಮ ನಾಶದ ಅಂಚಿಗೆ ಬಂದು ತಲುಪು ನಿಲ್ಲುತ್ತೋ ಆಗೆಲ್ಲ ದೇಶ ಮತ್ತು ಧರ್ಮದ ಪುನಃ ಪ್ರತಿಷ್ಠಾಪನೆಗೋಸ್ಕರ ನಾನು ಮತ್ತೆ ಮತ್ತೆ ಅವತರಿಸಿ ಬರ್ತೀನಿ ಅಂತ ಕೃಷ್ಣ ನಮಗೆ ಮಾತನ್ನು ಕೊಟ್ಟೋಗಿದ್ದಾರೆ. ಅದನ್ನು ಮುಂದುವರಿಸಿ ಕೃಷ್ಣ ಹೇಳ್ತಾರೆ, ಪ್ರತಿಯೊಂದು ಯುಗದಲ್ಲೂ ದೇಶ ಧರ್ಮ ರಕ್ಷಣೆಗೆ ನಾನು ಅವತರಿಸ್ತೀನಿ. ಯಾವ ಅವತಾರ? ದಶಾವತಾರಗಳನ್ನು ನಾವು ಆರಾಧಿಸ್ತೀವಿ. ಅದ್ರಲ್ಲಿ ಕೃಷ್ಣ ಹೇಳ್ತಾರೆ, ಒಂದೊಂದು ಯುಗದಲ್ಲಿ ಒಂದೊಂದು ಅವತಾರ. ಸತ್ಯಯುಗದಲ್ಲಿ ಅವತರಿಸ್ತೆ, ತ್ರೇತಾಯುಗ ದ್ವಾಪರ ಯುಗದಲ್ಲಿ ಅವತರಿಸ್ತೆ, ಕಲಿಯುಗದಲ್ಲೂ ಅವತರಿಸ್ತೀನಿ. ಕಲಿಯುಗದ ಅಂತ್ಯದಲ್ಲಿ ಕಲಿಯುಗದಲ್ಲಿರುವಂತ ದುಷ್ಟರ ನಾಶಕ್ಕೆ ಕಲ್ಕಿ ಅವತಾರದಲ್ಲಿ ಬಂದ್ರೆ, ಕಲಿಯುಗ ನಡೀತಾ ಇರುವಂತ ಸಂದರ್ಭದಲ್ಲಿ ಕಲಿಯುಗದಲ್ಲಿ ಧರ್ಮ ದೇಶ ರಕ್ಷಣೆಗಿರೋದು ಒಂದೇ ಒಂದು ಅವತಾರ, ಅದು ಸಂಘ ಶಕ್ತಿ ಕಲಿಯುಗ ಅನ್ನೋ ಮಾತನ್ನ ಕೃಷ್ಣ ಭಗವದ್ಗೀತೆಯಲ್ಲಿ ನೀಡಿದ್ದಾರೆ ನಮ್ಗೆ. ಸಂಘಟನೆಯ ಬಲದಿಂದ ಮಾತ್ರ ಕಲಿಯುಗದಲ್ಲಿ ಧರ್ಮ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ. ಈ ಕಾರಣದಿಂದಲಾದ್ರೂ ಹಿಂದೂಗಳು ಸಂಘಟಿತರಾಗಬೇಕು. ಸಂಘಟಿತರಿದ್ದೀವಿ, ಆದ್ರೆ ನಮ್ಮ ಸಮಸ್ಯೆ ಏನಾಗಿದೆ ಅಂದ್ರೆ, ಹೇಳಲಿಕ್ಕೆ ನಾವು ಹಿಂದೂಗಳು ಬಹುಸಂಖ್ಯಾತರಿದ್ದೀವಿ ದೇಶದಲ್ಲಿ, ಜಗತ್ತಿನಾದ್ಯಂತ 100 ಕೋಟಿ ಹಿಂದೂಗಳಿದ್ದೀವಿ, ಹೇಳ್ಕೊಂಡು ತಿರುಗಾಡ್ತಾ ಇದ್ದೀವಿ. ಆದ್ರೆ ಈ ಹಿಂದೂಗಳು ನಿಜವಾಗ್ಲೂ ಹಿಂದೂಗಳಂತ ಎಷ್ಟು ಜನ ಇದ್ದೀವಿ ನಾವು?
ಇವತ್ತು ಹಿಂದೂಗಳ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಜಾತಿ ಹೆಸರು ಚದುರೋಗಿದ್ದೀವಿ ಹಿಂದೂಗಳು. ಒಬ್ಬ ಹಿಂದುವಿನ ಮುಂದೆ ನಿಂತ್ಕೊಂಡು ನೀನ್ ಯಾವ ಸಮಾಜಕ್ಕೆ ಸೇರಿದ್ಯಪ್ಪ ಅಂದ್ರೆ, ಹಿಂದೂಗಳ ಬಾಯಿನಲ್ಲಿ ಧರ್ಮದ ಹೆಸರು ಬರೋಕ್ ಮುಂಚೆ ಜಾತಿ ಹೆಸರು ಬರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣ ಆಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಗೌಡರಾಗ್ತಾರೆ, ಒಬ್ಬ ಹಿಂದೂ ಕುರುಬರಾಗ್ತಾರೆ, ಒಬ್ಬ ಹಿಂದೂ ಹರಿಜನರಾಗ್ತಾರೆ, ಒಬ್ಬ ಹಿಂದೂ ಬನಿಯ ಆಗ್ತಾರೆ, ಒಬ್ಬ ಹಿಂದೂ ನಾಯಕ ಆಗ್ತಾರೆ. ಹಿಂದೂ ಹಿಂದೂ ಆಗೋದು ಯಾವಾಗ? ನಾವು ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಜಾತಿ ಯಾವುದೇ ಇರ್ಲಿ, ನಮ್ಮ ನಮ್ಮ ಜಾತಿ ಮೇಲೆ ನಮ್ಗಿರುವಂತ ಪ್ರೀತಿ ಎಷ್ಟೇ ದೊಡ್ಡದಿರ್ಲಿ, ಜಾತಿ ಪ್ರೇಮ ಎಷ್ಟೇ ಅಗಾಧವಾಗಿರ್ಲಿ, ನಮ್ಮ ನಮ್ಮ ಜಾತಿ ನಮ್ಮ ಮನೆಯ ದೇವ್ರ ಕೋಣೆ ಒಳಗ್ ಸೀಮಿತ ಆಗಿರ್ಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆ ದೇವರ ಕೋಣೆಯನ್ನ ದಾಟಿ ಮನೆ ಹೊಸ್ಲು ಬಿಟ್ಟು ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ ಎಲ್ಲವನ್ನೂ ಮರೆತು ಹೆಗಲ ಮೇಲೆ ಒಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ.